ನೀರಾವರಿ ಹೋರಾಟಗಾರರ ಹತ್ರ ಎಲ್ಲ ದಾಖಲೆಗಳಿದಾವೆ. ಒಂದೊಂದು ಫೈಲ್ ಅನ್ನ ರೆಡಿ ಮಾಡಿ ಒಂದು ದಿನ ಎಲ್ಲ ಕಾದಿದ್ವಿ, ಒಬ್ಬರು ಬರಲಿಲ್ಲ. ಕಾಯಿಲೆ ಕಸಾಲೆಗಳು ಬರ್ತಾ ಇದಾವೆ. ಆದ್ದರಿಂದ ನಮಗೆ ಸಮಗ್ರವಾಗಿ ನಮ್ಮ ಜಿಲ್ಲೆಗಳ ಒಂದು ಸಾರಿ ಕರೆದ್ವಿ, ನೀವೆಲ್ಲ ಬನ್ನಿ, ದಯಮಾಡಿ ನೀವು ದಾರಿ ತಪ್ಪಿ ಹೋಗ್ತಾ ಇದ್ದೀರಿ, ನಮಗೆ ಬರಬೇಕಾಗಿರ್ತಕ್ಕಂಥ ಅವಕಾಶಗಳೇನಿದಾವೆ ಇದ್ರ ಬಗ್ಗೆ ನಿಮಗೆ ಸ್ಪಷ್ಟವಾಗಿ ತಿಳಿಸ್ಕೊಡ್ತೀವಿ ಅಂತೇಳಿ. ಈ ಮೂರು ಜಿಲ್ಲೆಗಳನ್ನು ನಾವು ಮುಂದೆ ಇದ್ದೀವಿ, ಅನೇಕ ವಾಣಿಜ್ಯ ಬೆಳೆಗಳನ್ನು ಬೆಳೀತಾ ಇದ್ದೀವಿ. ನಮ್ಮ ಕೃಷಿಕರದೇ GDPಗೆ ಅತ್ಯಂತ ದೊಡ್ಡ.
ಡಾಕ್ಟರ್ ಪರಮಶಿವಯ್ಯನವರು ನೀರಾವರಿ ಹೋರಾಟಗಾರರಿಗೆ ಬೆಂಬಲವನ್ನು ನೀಡಿ ನಿಮ್ಮ ಹೋರಾಟದ ದಿಕ್ಕನ್ನ ಬದಲು ಮಾಡಿ ಶಕ್ತಿಯನ್ನು ತುಂಬಿ ನಿಮಗೆ ಸಹಕಾರವನ್ನು ನೀಡಿರ್ತಕ್ಕಂತಹ ನೀರಾವರಿ ತಜ್ಞ ನಮ್ಮ ನಗರಿ 11 ವರ್ಷ ಆಗಿದೆ. ಅವರಿಗೆ ಶ್ರದ್ಧಾಂಜಲಿಯನ್ನು ನಾವೆಲ್ಲರೂ ಕೂಡ ಅರ್ಪಿಸಬೇಕಾಗಿದೆ. ಯಾಕಂತ ಹೇಳಿದ್ರೆ, ಒಬ್ಬ ನೀರಾವರಿ ತಜ್ಞ ರೈತರ ಭಾವನೆಯನ್ನು ಅರ್ಥ ಮಾಡಿಕೊಂಡು ರೈತರಿಗೆ ಬೆನ್ನೆಲುಬಾಗಿ ನನ್ನ ಸಲಹೆಗಳನ್ನು ನೀಡಿ ಸರ್ಕಾರಗಳ ಗಮನವನ್ನು ಸೆಳೆಯತಕ್ಕಂತಹ ಕೆಲಸವನ್ನ ನಿಮ್ಮ ಹೋರಾಟದ ಎಲ್ಲ ಹೋರಾಟಗಳಲ್ಲಿ ಭಾಗಿಯಾಗಿ ನಿಮಗೆ ಸಲಹೆಯನ್ನು ಕೊಟ್ಟು ನಿಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ. ಹೋರಾಟದ ಫಲ ನಿಮಗೆ ಸಿಗ್ಲಿಲ್ಲ ಅಂದ್ರೆ ನಮ್ಮನ್ನು ಆಳ್ತಕ್ಕಂತಹ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ವಿಶೇಷವಾಗಿ ರಾಜ್ಯ ಸರ್ಕಾರದ ಜವಾಬ್ದಾರಿ. ರಾಜ್ಯ ಸರ್ಕಾರ ರೈತರು ದೇಶದ ಬೆನ್ನೆಲುಬು ಅಂತ ಬೊಗಳೆ ಮಾತು ಮಾತಾಡ್ತಕ್ಕಂಥದ್ದನ್ನ ಈ ರೀತಿ ಮಾತಾಡಿ ಮಾತಾಡಿ 78 ವರ್ಷಗಳ ಸ್ವತಂತ್ರ ಭಾರತ ದೇಶದಲ್ಲಿ ಮತವನ್ನು ಪಡೆದು ಸರ್ಕಾರಗಳನ್ನು ರಚನೆ ಮಾಡಿ ರೈತರಿಗೆ ಏನು ಸಹಾಯ ಮಾಡತಕ್ಕಂತಹ ಒಂದು ಕಾರ್ಯಕ್ರಮಗಳನ್ನ ರೂಪಿಸಲಿಲ್ಲ, ಅನುಷ್ಠಾನಕ್ಕೆ ತರಲಿಲ್ಲ. ಅವರಿಗೋಸ್ಕರ ನಾವು ನಿಂತ್ಕೋಬೇಕು ಅಂತ ಒಂದು ಜವಾಬ್ದಾರಿ ಕೂಡ ಮನವರಿಕೆ ಮಾಡಿಕೊಳ್ಳಲಿಲ್ಲ.
ಸ್ವತಂತ್ರ ಸಂಗ್ರಾಮದಲ್ಲಿ ರೈತರ ಪಾತ್ರ ಬಹಳ ಮುಖ್ಯ. ಸ್ವತಂತ್ರ ಆದ ನಂತರ ದೇಶದ ಅಭಿವೃದ್ಧಿಗೆ, ದೇಶದ ಪ್ರಗತಿಗೆ ಕೃಷಿ ಆಧಾರದ ಮೇಲೆ ಅರ್ಥಶಾಸ್ತ್ರ ನಿಂತಿರುವಾಗ ಅವರನ್ನು ಕಡೆಗಣಿಸಿ ರಾಜ್ಯಭಾರಗಳನ್ನು ಮಾಡತಕ್ಕಂತಹ ಒಂದು ಪ್ರವೃತ್ತಿಯನ್ನ ಬೆಳೆಸಿಕೊಂಡು ರೈತ ಸಮುದಾಯದವರನ್ನ
ಒಂದು ಸಂಶೋಧನೆ ಮಾಡಿದೆ, ಸರ್ಕಾರನೇ ಬಿಡುಗಡೆ ಮಾಡಿದೆ. ಅನೇಕ ಕೊಳವೆ ಬಾವಿಗಳಲ್ಲಿ, ಬಹುತೇಕ ಕೊಳವೆ ಬಾವಿಗಳಲ್ಲಿ, ಕುಡಿಯುವ ನೀರಿನ ಕೊಳವೆ ಬಾವಿಗಳಲ್ಲಿ ಯುರೇನಿಯಂ ಇದೆ. ಇಂಥ ನೀರನ್ನು ಕುಡಿದ್ರೆ ಅನೇಕ ರೀತಿಯಾದಂತಹ ಬಹು ಅಂಗಾಂಗ ಕಾಯಿಲೆಗಳು ಬರ್ತವೆ, ಕಾಸ್ಟ್ಲಿ ಕಾಯಿಲೆಗಳು ಬರ್ತವೆ ಅಂತ ಹೇಳ್ತೀರ. ಒಂದು ಕಡೆ ನಮಗೆ ನೀರಾವರಿ ಕೊಡ್ರಿ, ಇನ್ನೊಂದು ಕಡೆ ಕುಡಿಯುವ ನೀರು ಸರಬರಾಜು ಮಾಡ್ತಾ ಇಲ್ಲ, ಸುರಕ್ಷಿತವಾದಂತಹ ಕುಡಿಯುವ ನೀರು. ಇನ್ನೊಂದು ಕಡೆ ಮೋಸದ ಯೋಜನೆ ಎತ್ತಿನ ಒಳಗೆ ನೀವು ಸಾವಿರಾರು ಕೋಟಿ ಖರ್ಚು ಮಾಡ್ತಾ ಇದ್ದೀರಿ. ಇನ್ನೊಂದು ಕಡೆ ವಿಷಯುಕ್ತ ನೀರನ್ನ ಮೂರನೇ ಹಂತದ ಶುದ್ಧೀಕರಣ ಅಂದ್ರೆ ನಾವು ನೀವು ಕೇಳ್ತಾ ಇರೋದಲ್ಲ, ಕೇಂದ್ರ ಸರ್ಕಾರದ ಗೈಡ್ಲೈನ್ ಇದೆ, 2013ರ ಗೈಡ್ಲೈನ್. ಬೆಂಗಳೂರಿನ ಯಾವುದೇ ತ್ಯಾಜ್ಯ ನೀರನ್ನ ಮೂರು ಹಂತಕ್ಕೆ ಶುದ್ಧೀಕರಣ ಮಾಡಿನೇ ಮರುಬಳಕೆ ಮಾಡ್ಕೋಬೇಕು ಅಂತೇಳಿ. ಅದನ್ನು ಸಹ ಮಾಡ್ಲಿಲ್ಲ ಅಂದ್ರೆ ನಮ್ಮನ್ನ ಸರ್ಕಾರಗಳು ಮೂರನೇ ದರ್ಜೆಯ ನಾಗರಿಕರು ಇವರು, ನಾವು ಏನ್ ಮಾಡಿದ್ರು ಇವರು ಕೇಳ್ತಾರೆ ಅನ್ನುವಂತ ಒಂದು ತೀರ್ಮಾನಕ್ಕೆ ಬಂದ್ಬಿಟ್ಟಿದೆ.